ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಜಮೀನು, ಗ್ರಾಮಠಾಣ ಮತ್ತು ಕೃಷಿಯೇತರ ಜಾಗಗಳಲ್ಲಿ ಮನೆಗಳನ್ನು ಕಟ್ಟಿರೋದನ್ನು ನೋಡಿರ್ತೀವಿ. ಇಂದು ನಾವು ಗ್ರಾಮಠಾಣ ಅಥವಾ ಕೃಷಿಯೇತರ ಆಸ್ತಿಗಳಿಗೆ ಇ-ಸ್ವತ್ತು ಪಡೆಯೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕೃಷಿಯೇತರ ಜಾಗದಲ್ಲಿರುವ ಆಸ್ತಿ ವಿವರಗಳನ್ನು ಕಂಪ್ಯೂಟರೈಸ್ ಮಾಡಿ ಅದನ್ನು ಇ-ಸ್ವತ್ತು ಅಂತ ಕರೆದಿದ್ದಾರೆ. ಇದು ಕರ್ನಾಟಕ ಸರ್ಕಾರ ಮತ್ತು ಡಿಜಿಟಲ್ ಇಂಡಿಯಾದ ಯೋಜನೆ ಆಗಿದೆ. ಇ-ಸ್ವತ್ತು ಮುಖಾಂತರ ಡಾಕ್ಯುಮೆಂಟ್ಗಳನ್ನು ನಕಲಿ ಮಾಡುವುದನ್ನು ನಿಯಂತ್ರಿಸಬಹುದು. ಈಗ ಇ-ಸ್ವತ್ತು ವೆಬ್ಸೈಟ್ನಲ್ಲಿ ಯಾವ ಡೀಟೇಲ್ಸ್ ನೋಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ನಾವು ಫಾರ್ಮ್ ನೈನ್ ಮತ್ತು ಫಾರ್ಮ್ ಲೆವೆನ್ ಡಾಕ್ಯುಮೆಂಟ್ಗಳನ್ನು ನೋಡಬಹುದು. ಫಾರ್ಮ್ ನೈನ್ ಅನ್ನೋದು B B M P A ಖಾತಾ ಡಾಕ್ಯುಮೆಂಟ್ ರೀತಿಯದ್ದಾಗಿರುತ್ತದೆ. ಫಾರ್ಮ್ ನೈನ್ ಅನ್ನು ಪಡೆದುಕೊಳ್ಳುವುದಕ್ಕೆ ಇರುವ ನಿಬಂಧನೆಗಳು ಯಾವುದೆಂದರೆ, ಅವು ಗೌರ್ಮೆಂಟ್ ಸ್ಕೀಮ್ಗಳಾದ ಇಂದಿರಾ, ಬಸವ ಅಥವಾ ಅಂಬೇಡ್ಕರ್ ಯೋಜನಾ ಮೂಲಕ ಅಲಾಟ್ ಆಗಿರೋ ಜಾಗ ಆಗಿರಬೇಕು. ಲೀಗಲ್ ಆಗಿ ಕೃಷಿಯೇತರ ಪರಿವರ್ತನೆ ಅಥವಾ ಡಿ ಸಿ ಕನ್ವರ್ಷನ್ ಲ್ಯಾಂಡ್ ಆಗಿರಬೇಕು. ರೂರಲ್ ಮತ್ತು ಟೌನ್ ಡೆವಲಪ್ಮೆಂಟ್ ಅಥಾರಿಟಿಗಳಿಂದ ನಿರ್ಮಿಸಲ್ಪಟ್ಟಿರುವ ಜಾಗಗಳು ಆಗಿರಬೇಕು. ಕೊನೆಯದಾಗಿ ಹಳ್ಳಿಗಳ ಗ್ರಾಮಠಾಣ ಸೈಟ್ ಆಗಿದ್ದರೆ ಪಂಚಾಯತ್ ಕಚೇರಿಯ ಮುಖಾಂತರ ಜಾಗದ ಸ್ಕೆಚ್ ಪಡೆದುಕೊಳ್ಳಿರಬೇಕು. ಈಗ ಫಾರ್ಮ್ ನೈನ್ ಪಡೆದುಕೊಳ್ಳೋದಕ್ಕೆ ಸಲ್ಲಿಸಬೇಕಾದಂಥ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಗ್ರಾಮಠಾಣ ಲಿಮಿಟ್ಸ್ನಲ್ಲಿರೋ ಜಾಗಗಳಿಗೆ ಗ್ರಾಮಠಾಣ ವಲಯದ ಸ್ಕೆಚ್, ತಹಶೀಲ್ದಾರ್ರಿಂದ ಪಡೆದುಕೊಂಡ ಸರ್ಟಿಫಿಕೇಟ್, ಮಾಲೀಕತ್ವದ ದಾಖಲೆಗಳು, ಉದಾಹರಣೆಗೆ ಕಂದಾಯ ಕಟ್ಟಿದ ಚೀಟಿ, ಗ್ರಾಮ ಪಂಚಾಯಿತಿಯಿಂದ ಪಡೆದುಕೊಂಡ ಪತ್ರ, applicants Aadhaar card, photo, ration card ಮತ್ತು ಪ್ಯಾನ್ ಕಾರ್ಡ್ ಸಲ್ಲಿಕೆ ಮಾಡಬೇಕು. ಸರ್ಕಾರದ ಯೋಜನೆಗಳಲ್ಲಿ ಅಲಾಟ್ ಆಗಿರೋ ಸೈಟ್ ಆಗಿದ್ರೆ ಯೋಜನೆಗಳಲ್ಲಿ ಕೊಟ್ಟಿರುವ ಹಕ್ಕುಪತ್ರ ಅಥವಾ allotment letter, Aadhaar card, voter I D, PAN card ಜೊತೆ ನಿಮ್ಮ ಭಾವಚಿತ್ರ ಸಲ್ಲಿಸಬೇಕಾಗುತ್ತದೆ. ಕೃಷಿಯೇತರ ಅಥವಾ ಕನ್ವರ್ಟೆಡ್ ಜಾಗಗಳಿಗೆ sale deed, layout plan, D C conversion certificate, town development authority certificate, allotment copy ಮತ್ತು ಅಡ್ರೆಸ್ ಪ್ರೂಫ್ ಮತ್ತು I D proof ಡಾಕ್ಯುಮೆಂಟ್ಸ್ಗಳಾದ Aadhaar, voter I D, PAN card ಜೊತೆ ನಿಮ್ಮ ಭಾವಚಿತ್ರ ಕೂಡ ಸಲ್ಲಿಸಬೇಕಾಗುತ್ತದೆ. ಫಾರ್ಮ್ ಹನ್ನೊಂದನ್ನು ಕೃಷಿಯೇತರ ಜಾಗಗಳಿಗೆ ಕೊಡ್ತಾರೆ. ಇದನ್ನು ಭೂಮಿ ಮತ್ತು ಕಟ್ಟಡದ ಬೇಡಿಕೆ, ಸಂಗ್ರಹಣೆ ಮತ್ತು ಸಮತೋಲನದ ರಿಜಿಸ್ಟರ್ ಅಂತಲೂ ಕರೀತಾರೆ. ಫಾರ್ಮ್ ಒಂಬತ್ತು ಮತ್ತು ಫಾರ್ಮ್ ಹನ್ನೊಂದುಗಳನ್ನು ಬಳಸಿಕೊಂಡು ಕೃಷಿಯೇತರ ಜಾಗಗಳಿಗೆ ತೆರಿಗೆ ಕಟ್ಟಬಹುದು. ಕೃಷಿಯೇತರ ಆಸ್ತಿಗಳನ್ನು ನೋಂದಣಿ ಅಥವಾ ರಿಜಿಸ್ಟರ್ ಮಾಡಿಸಿಕೊಳ್ಳುವುದಕ್ಕೆ ಮತ್ತು ಗ್ರಾಮಠಾಣ ವ್ಯಾಪ್ತಿಗೆ ಬರುವ ಆಸ್ತಿಗಳನ್ನು ಖರೀದಿ ಅಥವಾ ಮಾರಾಟ ಮಾಡುವುದಕ್ಕೆ ಉಪಯೋಗಿಸಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.